ಇನ್ನು ಕೇಂದ್ರದಿಂದ ತನ್ನ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. BJP ಯ ಎರಡನೇ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಕರ್ನಾಲ್ನಿಂದ ಮನೋಹರ್ ಲಾಲ್ ಖಟ್ಟರ್ ಏನು ರಾಜೀನಾಮೆಯನ್ನ ಕೊಟ್ಟಿದ್ರು ಹರಿಯಾಣದ ಸಿಎಂ, ಅವರು ಇದೀಗ ಕರ್ನಾಲ್ ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಲಿದ್ದಾರೆ. ಇನ್ನು ಮೊದಲನೇ ಪಟ್ಟಿಯಲ್ಲಿ Nitin Gadkari ಅವರ ಹೆಸರು ಇರಲಿಲ್ಲ. ಹೀಗಾಗಿ ಅವರನ್ನ ಮೂಲೆಗುಂಪು ಮಾಡ್ತಾ BJP ಎನ್ನುವಂತಹ ಮಾತುಗಳು, ಟೀಕೆಗಳು ತುಂಬಾ ಜೋರಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಎರಡನೇ ಪಟ್ಟಿಯಲ್ಲಿ Nitin Gadkari ಅವರ ಹೆಸರು ಕೂಡ ಇದೆ. ನಾಗ್ಪುರ ಕ್ಷೇತ್ರದಿಂದ Nitin Gadkari ಅವರು ಸ್ಪರ್ಧೆ ಮಾಡಲಿದ್ದಾರೆ. ಇನ್ನು ಈ ರೀತಿ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡಿದ BJP ಇದರಲ್ಲಿ ಮನೋಹರ್ ಲಾಲ್ ಖಟ್ಟರ್, Nitin Gadkari, ಅನುರಾಗ್ ಠಾಕೂರ್, Piyush Goyal ಸೇರಿದಂತೆ ಹಲವಾರು ಜನರ ಹೆಸರನ್ನ ಪ್ರಕಟಣೆ ಮಾಡಿದೆ. ಇನ್ನು Piyush Goyal ರವರು ಮುಂಬೈ ಉತ್ತರ ಮತ್ತು ತೇಜಸ್ವಿ ಸೂರ್ಯ ಮುಂತಾದ ಪ್ರಮುಖ ಹೆಸರುಗಳ ಪಟ್ಟಿ ಇದೀಗ BJP ಬಿಡುಗಡೆ ಮಾಡಿದೆ. ಮನೋಹರ್ ಲಾಲ್ ಖಟ್ಟರ್ ಅವರು ಕೂಡ ಕರ್ನಾಲ್ನಿಂದ ಸ್ಪರ್ಧಿಸಲಿದ್ದಾರೆ. ಖಟ್ಟರ್ ಅವರು ಲೋಕಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಯುವ ಸಂಕೇತವಾಗಿ ಹರಿಯಾಣ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು.